ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವು ಊರಿಗೆ ಹೋಗಿ ಬಂದ್ವಿ ಈಗ. ಹಾಂ ರೀ, ಬಸ್ಸು ಫುಲ್ಲು ರಶ್. ಈಗ ಹೆಂಗೆ ಮಾಡಿಬಿಡ್ತಾರಂದ್ರೆ ಹಾವೇರಿ ಟು ಹುಬ್ಬಳ್ಳಿ ಏನು ಓಡಾಡ್ತಾರನ ಅಷ್ಟು ರಶ್ ಇತ್ತು. ಶಿವ, ಏನು ಮಾಡಬೇಕು, ನಿಂತ್ಕೊಂಡು ಬಂದ್ವಿ. ನನಗೆ ಮತ್ತು ಆಮೇಲೆ ನನಗೊಂದು ಸೀಟ್ ಸಿಕ್ತು. ನಮ್ಮ ಮನೆಯವ್ರು ನಿಂತ್ಕೊಂಡ ಬಂದರು 1.5 ತಾಸು. ಏನು ಮಾಡ್ಬೇಕು, ಹಾಗೆ ಬಸ್ ಅಂದರೆ ಹಾಗೆ ಫ್ರೀ ಸಿಗ್ತಾವಂತಂದು ಅದನ್ನು ಒಬ್ಬೊಬ್ರು ಬಿಟ್ಕೊಡ್ತಾರೆ, ಒಬ್ಬೊಬ್ಬರು ಬಿಟ್ಕೊಡೋದಿಲ್ಲ ಅಷ್ಟೆ. ಮತ್ತು ಹಾವೇರಿಲಿಂದ ಸಿಗ್ಗಾಂವ್ಗೆ ಬಂದು ಮತ್ತೊಂದು ಅರ್ಧ ತಾಸು ನಿಲ್ಲಿಸಿದ್ರು ನಾಷ್ಟ ತಿನ್ನೋಕಂತಂದು. ಅದು ಅಲ್ಲಿ ಇದಾಯಿತು ಒಂದು ಸ್ವಲ್ಪ. 11:30 ಬಂದ್ವಿ, 8 ಗಂಟೆ ಬಿಟ್ಟಿದ್ವಿ ಅಲ್ಲಿ ಹಾವೇರಿ. 11:30 ಬಂದ್ವಿ ಧಾರವಾಡಕ್ಕೆ ನೋಡಿರಿ. ಮತ್ತು ಇವತ್ತಿನ ನಾನು ವರ್ಣಿಕಂದು ಪೇರೆಂಟ್ಸ್ ಮೀಟಿಂಗ್ ಐತಿ, ಹೋಗ್ಬೇಕು. ಈಗ ಶಾಲೆಗೆ ಹೋಗ್ಲಿಲ್ಲ ಅಕ್ಕಿ, 12:30 ಬಂದ್ವಿ, ಹೋಗ್ಲಿಲ್ಲ ಅಕ್ಕಿ. ಏನು ಮಾಡ್ಬೇಕು ಮತ್ತು ಹಾಗೆ ಹೋಗ್ಬೇಕು ಈಗ. ಪೇರೆಂಟ್ಸ್ ಮೀಟಿಂಗ್ ಹೋಗಬೇಕು. ನಮ್ಮ ಮನೆಯವರು ನಮ್ಮನ್ನ ಇಬ್ಬರನ್ನು ಮನೆ ಬಿಟ್ಟು ಆಫೀಸಿಗೆ ಹೋದ್ರು ಅವರು. ನಾವು ಅಂದರೆ ಹಾವೇರಿಗೆ ಹೋಗಿದ್ದಂದ್ರೆ ನಮ್ಮ ಅತ್ತೆಯವ್ರು ಬಂದಿದ್ದರು, ಬಿಡೋಕ್ಕೂ ಆಯ್ತು. ಮತ್ತು ಇದಕ್ಕೆ ಬರ್ತಡೇ ಇತ್ತು ನಮ್ಮ ಮೈದ್ನನ ಮಗಂದು, ಅದಕ್ಕೆ ಹೋಗಿದ್ವಿ ನಾವು. ಸಿಂಪಲ್ ಮಾಡಿದ್ವಿ ಈ ವರ್ಷ, ಎಲ್ಲ ಸಿಂಪಲ್ಲೇ ನಮ್ಮದು. ಈ ನೋಡ್ರಿ, ಸೇವ್ ತಿನ್ನಾಕತ್ತಾಳ. ಅಲ್ಲಿ ಒಂದು ನಾಲ್ಕು ಪಡ್ಡು ತಿಂದ್ಲು.
ಬಸ್ದಾಗ ಹತ್ತಿ ಕುಂತ್ವಿ ಫ್ರೆಂಡ್ಸ್.
ಈಗ ಬಿಸಿ ಅನ್ನ ಮಾಡಬೇಕು. ಬಿಸಿ ಅನ್ನ ಮಾಡ್ತೀನಿ, ಉಣ್ತೀವಿ. ಮತ್ತು ರಾತ್ರಿ ಏನಾರ ಮಾಡ್ತೀನಿ. ಬೇಸ್ರ ಆಗೈತಿ ಈಗ ಫುಲ್ಲರ. ಈ ನಮ್ಮಿಬ್ಬರಿಗೆ ಅಲ್ಲ ನಡಿತೈತಿ, ನಮ್ಮ ಮನೆಯವರು ಹೋಗಾರೀಗ ನಡಿತೈತಿ. ಈಗ ಪಡ್ಡು ಕೊಟ್ಟು ಕಳ್ಸ್ಯಾರ, ಪಡ್ಡು ಅದಾವು, ಕೇಕ್ ಅದಾವು, ಇನ್ನು ಕೇಕ್ ಐತಿ, ಪಡ್ಡು ಅದಾವು. ಅನ್ನ ಒಂದು ಮಾಡ್ತೀನಿ, ತುಪ್ಪ ಅನ್ನ ಉಣ್ತೀವಿ. ಉಂಡು ನಮ್ಮ ವರ್ಣಿಕನ ಶಾಲೆಗೆ ಹೋಗಿ ಬಂದು ಮತ್ತು ನೋಡೋದು ಸಾಯಂಕಾಲ ಏನಾರ. ಮತ್ತು ನೋಡ್ರಿ, ಮೊನ್ನೆ ನಮ್ಮ ವರ್ಣಿಕನ ಆರಾಮಿದ್ದಿದ್ದಿಲ್ಲ, ತೋರ್ಸ್ಕೊಂಬಂದಿದ್ನೆ ಹೋಗಿ, ಅಲರ್ಜಿ ಐತಂತ ಅಂದಾರ. ಈಗ ನೋಡಿ ದಿವಸ ಒಂದ್ಕು ಬಿಸಿನೀರು ಕೊಡಬೇಕು. ಮಕ್ಕಳು ಮಕ್ಕಳು ಕೂಡಿ ಆಡ್ತಾರಲ್ಲ.
ನೋಡಬೇಕು, ಇಲ್ಲ ಯಾರ ಡಾಕ್ಟ್ರ್ ಚಲೋ ಅದಾರಂತ ಹೋಗಿ ಬರಬೇಕು. ಮಕ್ಳ ಡಾಕ್ಟ್ರ್ ಹತ್ರನ ತೋರಿಸಿದ್ವಿ, ಅವ್ರ ಅಲರ್ಜಿ ಐತಿ ನಡಿತೈತಿ ಅಂತ ಅಂದ. ಮತ್ತು ಸುಮ್ಮನೆ ಒಂದು ಇನ್ನೊಬ್ರ ಕಡೆ ತೋರಿಸಿದ್ರೆ ಚಲೋ ಅಲ್ಲ, ಅದಕ್ಕೆ ತೋರ್ಸ್ಕೊಂಬರ್ಬೇಕು, ನೋಡಬೇಕು ಅದು ಯಾವಾಗ ಆಗುತ್ತೆ. ಅಲರ್ಜಿ ಏನಾರ ಕೂಡ್ಬಿಟ್ರೆ ಫಜೀತ. ಎಲ್ಲರೂ ನಾಷ್ಟ ತಿನ್ನೋಣ ಬರ್ರಿ. ಅವಲಕ್ಕಿ ಮಾಡೀನಿ. ವರ್ಣಿಕ ಚಲೋ ತೊಗೊಂಡಾಳ ಎಲ್ಲ ಮಾರ್ಕ್ಸು, ಏನೂ ಕಂಪ್ಲೇಂಟ್ ಇಲ್ಲ. ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು ನಂದು ನಾಷ್ಟ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ತಪ್ಪಿದ್ರೆ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ಊರಿಗೆ ಹೋಗಿ ಬಂದ್ಮೇಲೆ ಸಾಕಾಗ್ಬಿಟ್ಟಿತ್ತು, ಮಕ್ಕೊಂಬಿಟ್ಟಿದ್ನಿ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ.